हां हां ठीक है ठीक है ठीक है सही पूरा ಡಿಕೆ ಶಿವಕುಮಾರ್ ಇದ್ದರೆ ಒಳ್ಳೇದಾಗುತ್ತ ಇಲ್ಲ ಸಿದ್ದರಾಮಯ್ಯ ಬಂದ್ರೆ ಕನ್ನಡಿಗರು ಒಳ್ಳೇದಾಗುತ್ತ ಅನ್ನೋದು ಕೇಳಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರ ಆಗಲ್ವಾ ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡಿ ದೇವ್ರಿಗೆ ಕೇಳ್ತಾ ಇದೀವಿ ಮತದಾರರ ಕಿವಿಗೆ ಹೋಗೋ ರೈತರ ಕಿವಿಗೆ ಹೋಗೋ ಕಾರ್ಮಿಕರ ಕಿವಿಗೆ ಹೋಗೋ ಬಡ ಹೂವು ಹಡಬಗ್ಗ್ರಿಗೆ ಹೂವು ಅನ್ನದಾತ್ರ ಕಿವಿಗೆ ಹೂ ಇಟ್ಟು ಸರ್ಕಾರ ರೈತರ ಕೈ ತೊಪ್ಪು ಕೊಟ್ಟಿರ್ತ ಸರ್ಕಾರ ಅಭಿವೃದ್ಧಿ ಇಲ್ಲ ಎಲ್ಲ ಆಗುತ್ತ ಅಂತ ಸಿದ್ದರಾಮಯ್ಯವರೇ ಮುಂದೆ ಒಳ್ಳೇದಾಗುತ್ತಾ ಅಥವಾ ಡಿ ಕೆ ಶಿವಮಾರ್ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾಗುತ್ತಾ ना के मना मतला के ಚೊಂಬು ಹೂವು ಎರಡು ಒಟ್ಟಿಗೆ ಬಂದ್ಬಿಡ್ತಾರೆ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ರಾಜ್ಯದ ಅಭಿವೃದ್ಧಿ ಕುರ್ಚಿ ಕಿತ್ತಾಟ ನಿಲ್ಲಲಿ ಕುರ್ಚಿ ಕಿತ್ತಾಟ ಕುರ್ಚಿ ಕಿತ್ತಾಟ ರಾಜ್ಯದ ಅಭಿವೃದ್ಧಿ ಹೇಳಿದ್ರು ಅವ್ರು ಕೇಳಾದ್ಮೇಲೆ ಎಲ್ಲಾ ಕೂಡ ಚೊಂಬು ಮತ್ತೆ ಹೂವು ಬಂದಿದೆ ಯಾಕಂದ್ರೆ ಒಳ್ಳೇದಾಗ್ಲಿ ನಾವು ಯಾರು ಕೇಡು ಬಯಸ್ತಲ್ಲ ಬಿಜೆಪಿ ಕಾರ್ಯಕರ್ತರು ಒಳ್ಳೇದಾಗ್ಲಿ ಅವ್ರು ಶೂಟ್ ಆಗ್ಲಿ ಆದ್ರೆ ಅವ್ರ ಮಾತಕ್ಕೆ ಮೀರಬಾರ್ದು ಅಂತ ಹೇಳಿ ಅವರೇ ಹೇಳೋದ್ ಮಾತಕ್ಕೆ ಗಿಣಿ ಅಂತ ಕೇಳಿದಿವಿ ಭಾರತ್ ಮಾತಾಕಿ ಕಾರ್ಯಕರ್ತರು ಯಾಕೆ ಗಿಣಿ ಶಾಸ್ತ್ರ ಕೇಳೋದು ಅಂತಂದ್ರೆ ಕಳೆದ ವಾರ ಈ ರಾಜ್ಯದ ಚಿಕ್ಕ ಮುಂದೆ ದೊರೆ ಆಗ್ಬೇಕಂತ ಕನ್ಸ್ಕಾಂತ ಅಥವಾ ಕನ್ಸ್ಕಾಂತ ಇರುವಂತ ಚಿಕ್ಕ ಬೇಕಾದ್ರೂ ಹೋಗಿ ಅವ್ರ ಉದ್ದೇಶಕ್ಕೋಸ್ಕರ ನಾವು ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳು ಅವರ ಮಾತಿಗೆ ಗೌರವ ಇಟ್ಕೊಂಡು ನಾವು ಇವತ್ತು ಗಿಣಿ ನಾವೇನು ಯಾರೇ ಮುಖ್ಯಮಂತ್ರಿ ಆದ್ರೂ ಎಣ್ಣೆಯಿಂದ ಬಾಣ್ಲಿಗೆ ಬಾಣ್ಲಿನ ಎಣ್ಣೆಗೆ ಬಿಸಿ ಎರಡು ಕಾ ಒಂದೇ ಆದ್ರೆ ಅವ್ರು ಹೇಳೋದ್ ಮಾತಿಗೆ ಗೌರವ ಕೊಟ್ಟು ಈ ರಾಜ್ಯದ ಉಪ ಮುಖ್ಯಮಂತ್ರಿಗಳಿಗೆ ಗೌರವ ಅದಕ್ಕೆ ಶಾಸ್ತ್ರವನ್ನು ರಾಜ್ಯದ ಅಭಿವೃದ್ಧಿ ಕಡೆ ರಸ್ತೆ ಗುಂಡಿಗಳನ್ನು ಮುಚ್ಚಿಸಿ ಕಸದ ಗುಂಡಿಗಳನ್ನು ಮುಚ್ಚಿಸಿ ಮುಚ್ಚಿಸಿ ಅನ್ನದಾತರಿಗೆ ನ್ಯಾಯವನ್ನು ಅನ್ನದಾತರಿಗೆ ನ್ಯಾಯವನ್ನು ಕೊಡಿಸಿ ಗುತ್ತಿಗೆದಾರರಿಗೆ ಹಣವನ್ನು ಕೊಡಿಸಿ ಕೊಡಿಸಿ ಮಾತಾತ್ ಮಾತಾಕಿ ಗಿಡ ಶಾಸ್ತ್ರ ಎಲ್ಲರಿಗೂ ಶುಭವಾಗಿ